ಜನಾರ್ದನ್ ರೆಡ್ಡಿ ಮನೆ ಬಳಿ ಗುಂಡಿನ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಝೆಡ್ ಶ್ರೇಣಿ ಭದ್ರತೆಯನ್ನ ನೀಡೋದಕ್ಕೆ ಜನಾರ್ದನ್ ರೆಡ್ಡಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಸಿಎಂ ಸಿದ್ದರಾಮಯ್ಯ, ಸಚಿವ ಪರಮೇಶ್ವರ್, ಪೊಲೀಸ್ ಮಹಾನಿರ್ದೇಶಕರಿಗೆ ಈ ರೀತಿಯಾಗಿ ಪತ್ರವನ್ನ ಬರೆದಿದ್ದಾರೆ. ನನ್ನ ಕುಟುಂಬಕ್ಕೆ ನನಗೆ ಏನೇ ಆದ್ರೂ ಕೂಡ ಸರ್ಕಾರವೇ ಹೊಣೆ, ಅದಕ್ಕೆ ಸರ್ಕಾರವೇ ಕಾರಣವಾಗತ್ತೆ, ನನ್ನ ಹತ್ಯೆ ಯತ್ನ ಮಾಡಿದ್ದವರನ್ನ ಬಂಧಿಸಿ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಝೆಡ್ ಶ್ರೇಣಿ ಭದ್ರತೆಯನ್ನ ನೀಡೋದಕ್ಕೆ ಜನಾರ್ದನ್ ರೆಡ್ಡಿ ಈ ರೀತಿಯಾಗಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೇಂದ್ರ ಗೃಹ ಸಚಿವ, ಸಿಎಂ ಹಾಗೆ ರಾಜ್ಯ ಗೃಹ ಸಚಿವರಿಗೆ ಮತ್ತು ಪೊಲೀಸ್ ಮಹಾ ನಿರ್ದೇಶಕರಿಗೆ ಪತ್ರವನ್ನ ಬರೆದಿದ್ದಾರೆ. ನನ್ನ ಹತ್ಯೆ ಯತ್ನ ಮಾಡಿದ್ದವರ ಮೇಲೆ ಕೊಲೆ ಕೇಸ್ ದಾಖಲಿಸಬೇಕು ಅಂತ ಹೇಳಿ ಜನಾರ್ದನ್ ರೆಡ್ಡಿ ಪತ್ರವನ್ನ ಬರೆದಿದ್ದಾರೆ. ಝೆಡ್ ಶ್ರೇಣಿ ಭದ್ರತೆಯನ್ನ ನೀಡುವುದಕ್ಕೆ ಜನಾರ್ದನ್ ರೆಡ್ಡಿ ಮಾಡಿರುವಂತಹ ಮನವಿ ಇದು. ಯಾವಾಗ ಮೊನ್ನೆ ಜೋರಾದಂತಹ ಗಲಾಟೆ ಆಗತ್ತೆ, ಅದಾದ ನಂತರದಲ್ಲಿಯೂ ಕೂಡ ಜನಾರ್ದನ್ ರೆಡ್ಡಿ ಅವರು ಹೇಳಿಕೆಯನ್ನ ಕೊಡ್ತಾರೆ, ನನ್ನನ್ನ ಮುಗಿಸೋದಕ್ಕೆ ಮಾಡಿರುವಂತಹ ಯತ್ನ ಇದು, ಕೊಲೆಗೆ ಸಂಚು ರೂಪಿಸಿದ್ರು, ಅದರ ಪರಿಣಾಮವಾಗಿ ಈ ರೀತಿ ಆಯ್ತು ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಝೆಡ್ ಶ್ರೇಣಿ ಭದ್ರತೆಯನ್ನ ನೀಡಬೇಕು, ನನಗೇನಾದ್ರೂ ತೊಂದರೆ ಆದ್ರೆ ಅದಕ್ಕೆ ಸರ್ಕಾರವೇ ನೇರ ಕಾರಣ, ಹಾಗಾಗಿ ನನ್ನ ಕುಟುಂಬಕ್ಕೆ ಹಾಗೆ ನನಗೆ ಝೆಡ್ ಶ್ರೇಣಿ ಭದ್ರತೆಯನ್ನ ನೀಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬರೆದಿರುವಂತಹ ಪತ್ರವನ್ನ ನೀವು ಕೂಡ ಗಮನಿಸ್ತಾ ಇರಬಹುದು. ನನ್ನ ಹತ್ಯೆ ಯತ್ನ ಮಾಡಿದ್ದವರನ್ನ ಬಂಧಿಸಿ ಅಂತ ಹೇಳಿ ಪತ್ರವನ್ನ ಬರೆದಿದ್ದಾರೆ. ಇನ್ನೊಂದು ಕಡೆ 4 ಗನ್ಮ್ಯಾನ್ ಸೇರಿದಂತೆ 45 ಜನರಿಗೆ ವಿಚಾರಣೆಯ ಬಿಸಿ ತಟ್ಟಿದೆ. ಜನಾರ್ದನ್ ರೆಡ್ಡಿ ನಿವಾಸದ ಬಳಿ ಗುರುವಾರ ರಾತ್ರಿ ನಡೆದಂತಹ ಬ್ಯಾನರ್ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತೀಶ್ ರೆಡ್ಡಿ ಜೊತೆಗಿದ್ದ 4 ಗನ್ಮ್ಯಾನ್ ಸೇರಿ 45 ಜನರನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. ತನಿಖೆಯೂ ಕೂಡ ಆಗ್ತಾ ಇದೆ. ಹಾಗಾಗಿ ತನಿಖೆಯ ನಂತರದಲ್ಲಿ ಯಾರ ಒಂದು ಫೈರ್ ಆಗಿರುವಂಥದ್ದು, ಯಾರ ಬುಲೆಟ್ ಇಂದ ಅನ್ನೋದಾಗಿಯೂ ಕೂಡ, ಯಾರ ಗನ್ನಿಂದ ಅನ್ನುವಂಥ ನಿಖರ ಮಾಹಿತಿ ತಿಳಿಯಲಿದೆ. ಒಟ್ಟಾರೆಯಾಗಿ ಸದ್ಯ ಜನಾರ್ದನ್ ರೆಡ್ಡಿ ಮನೆಯ ಬಳಿ ಗುಂಡಿ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಝೆಡ್ ಶ್ರೇಣಿ ಭದ್ರತೆಯನ್ನು ಒದಗಿಸಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ದೂರವಾಣಿ ಸಂಪರ್ಕದಲ್ಲಿ. ಹೆಬ್ಬಾರಿನು ಜನಾರ್ದನ್ ರೆಡ್ಡಿ ಮನೆ ಬಳಿ ಗುಂಡಿನ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ತನಿಖೆಗಳು ಒಂದ್ ಕಡೆ ಸಾಗ್ತಾ ಇದೆ. ಜೊತೆಗೆ ಝೆಡ್ ಶ್ರೇಣಿ ಭದ್ರತೆಯನ್ನ ನೀಡೋದಕ್ಕೆ ಜನಾರ್ದನ್ ರೆಡ್ಡಿ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಪತ್ರದಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಹೆಬ್ಬಾರ್?
ಜನಾರ್ದನ್ ರೆಡ್ಡಿ ಅವರ ಮನೆ ಮೇಲೆ ಮೊನ್ನೆ ದಾಳಿ ನಡೆದ ನಂತರದಲ್ಲಿ ಸ್ವಲ್ಪ ಆತಂಕಕ್ಕೆ ಈಡಾಗಿದ್ದಾರೆ ಜನಾರ್ದನ್ ರೆಡ್ಡಿ. ಯಾಕಂತಂದ್ರೆ ಬಳ್ಳಾರಿಯಲ್ಲಿ ಗುಂಡಿನ ಸಂಸ್ಕೃತಿ ಬರ್ತಾ ಇದೆ, ದಾಳಿ ಮಾಡೋ ಸಂಸ್ಕೃತಿ ಶುರು ಆಗ್ತಾ ಇದೆ. ಇದರಿಂದ ತಮ್ಮ ಕುಟುಂಬಕ್ಕೆ ಕೂಡ ಇಲ್ಲಿ ಅಪಾಯ ಇದೆ ಅನ್ನೋ ವಿಚಾರವನ್ನ ಪತ್ರ ಮುಖೇನವಾಗಿ ಜನಾರ್ದನ್ ರೆಡ್ಡಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ, ಹೀಗೆ ಪ್ರತಿಯೊಬ್ಬರಿಗೂ ಸಹಿತ ಪತ್ರ ಮುಖೇನವಾಗಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಪತ್ರದಲ್ಲಿ ಅವರು ಉಲ್ಲೇಖ ಮಾಡಿರೋದೇನೆಂದ್ರೆ, ತನಗಾಗ್ಲಿ ತನ್ನ ಕುಟುಂಬಕ್ಕಾಗ್ಲಿ ಏನೇ ಆದ್ರೂ ಸಹಿತ, ಏನೇ ಸಮಸ್ಯೆ ಆದ್ರೂ ಅದಕ್ಕೆ ನೇರ ಸರ್ಕಾರವೇ ಹೊಣೆ ಆಗತ್ತೆ. ತನಗೆ ಭದ್ರತೆಯನ್ನ ಒದಗಿಸಬೇಕು, ಹೆಚ್ಚಿನ ಭದ್ರತೆ, ಜಡ್ ಶ್ರೇಣಿಯ ಭದ್ರತೆಯನ್ನ ಒದಗಿಸ್ಕೊಡ್ಬೇಕು ತಕ್ಷಣವೇ. ಯಾಕಂತಂದ್ರೆ ಅಲ್ಲಿ ಪೆಟ್ರೋಲ್ ಬಾಂಬ್ ಅನ್ನ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು, ಗನ್ನನ್ನ ಉಪಯೋಗಿಸಿ ಶೂಟ್ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಅದೃಷ್ಟವಶಾತ್ ನಾನು ಪ್ರಾಣಾಪಾಯದಿಂದ ಪಾರಾಗಿದ್ದೀನಿ. ಆದ್ರೆ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅಂತಂದ್ರೆ ತನಗೆ ಹೆಚ್ಚಿನ ಭದ್ರತೆಯನ್ನ ಒದಗಿಸ್ಕೊಡ್ಬೇಕು ಅಂತೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಲ್ಲದೆ ಈ ಪ್ರಕರಣದಲ್ಲಿ ತಕ್ಷಣನೇ ತನ್ನ ಮೇಲೆ ಕೊಲೆ ಮಾಡುವಂತ ಪ್ರಯತ್ನವನ್ನು ಯಾರು ಮಾಡಿದ್ರು ಅವ್ರ ಮೇಲೆ ಕೊಲೆ ಕೇಸನ್ನ ದಾಖಲಿಸಿ ಅವ್ರನ್ನ ಬಂಧಿಸಬೇಕು ಅಂತ ಹೇಳಿ ಕೂಡ ಮನವಿಯನ್ನ ಮಾಡ್ಕೊಂಡಿದೆ. ಈ ಘಟನೆ ನಡೆದು ಇಷ್ಟು ದಿನ ಆದ್ರೂ ಸಹಿತ ಸರ್ಕಾರ ಯಾರನ್ನು ಕೂಡ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಿಲ್ಲ ಅಥವಾ ಹತ್ಯೆ ಕೇಸನ್ನು ಕೂಡ ದಾಖಲು ಮಾಡಿಲ್ಲ. ಇದು ಜನಾರ್ದನ್ ರೆಡ್ಡಿ ಅವರ ಆತಂಕಕ್ಕೆ ಕಾರಣವಾಗಿದೆ. ಆ ಕಾರಣಕ್ಕಾಗಿ ಸರ್ಕಾರಕ್ಕೆ ಈಗ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮುಂದೆ ಏನೇ ಆದ್ರೂ ಸಹಿತ ಸರ್ಕಾರವೇ ಹೊಣೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಸರ್ಕಾರ ಈ ನಿಟ್ಟಿನಲ್ಲಿ ಏನ್ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ನೋಡ್ಬೇಕಾಗಿದೆ. ಅಂದ್ರೆ ಈಗಾಗಲೇ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಸಾಕಷ್ಟು ಕೇಸ್ ಇದೆ, ಬೇರೆ ಬೇರೆ ವಿಚಾರದ ಕೇಸ್ ಇದೆ. ಆದ್ರೆ ಜಾಮೀನು ಮೂಲಕ ಅವರು ಹೊರಗಡೆ ಇದ್ದಾರೆ, ಕೇಸ್ ನಡೀತಾ ಇದೆ, ಒಂದಷ್ಟು ಪ್ರಕರಣದಲ್ಲಿ ಮುಕ್ತರಾಗಿದ್ದಾರೆ. ಅವರು ಬಳ್ಳಾರಿಗೆ ಬರ್ತಾ ಇರೋ ಕಾರಣಕ್ಕಾಗಿ ಮೊದಲು ಇಷ್ಟು ದಿನ ಅವರು ಗಂಗಾವತಿಗೆ ಸೀಮಿತವಾಗಿದ್ರು, ಗಂಗಾವತಿ ಶಾಸಕರ ಕೆಲಸ ಮಾಡ್ತಾ ಇದ್ರು. ಕೋರ್ಟ್ ಒಪ್ಪಿಗೆ ಕೊಟ್ಟ ನಂತರದಲ್ಲಿ ಬಳ್ಳಾರಿಗೆ ಬರ್ತಾ ಇದ್ದಾರೆ. ಬಳ್ಳಾರಿ ರಾಜಕಾರಣದಲ್ಲಿ ಅವರು ತೊಡಗಿಸ್ಕೊಳ್ತಾ ಇದ್ದಾರೆ. ಇದು ಅವರಿಗೆ ಮುಂದಿನ ದಿನದ ಸಮಸ್ಯೆ ಆಗ್ಬಹುದು. ರಾಜಕಾರಣಕ್ಕಾಗಿ ಬೇರೆ ಬೇರೆ ರೀತಿಯ ಕೃತ್ಯಗಳನ್ನ ನಡೆಸುವಂತ ಸಾಧ್ಯತೆ ಇದೆ. ಇದು ತಮ್ಮ ಕುಟುಂಬಕ್ಕೆ ತನಗೆ ಪ್ರಾಣಾಪಾಯಕ್ಕೆ ಅವಕಾಶ ಆಗಬಹುದು. ಇದಕ್ಕೆ ಈ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣನೇ ಕ್ರಮವನ್ನ ತೆಗೆದುಕೊಳ್ಬೇಕು. ಭದ್ರತೆ ಒದಗಿಸುವುದರ ಜೊತೆಯಲ್ಲಿ ತನ್ನ ಮೇಲೆ ಹಲ್ಲೆ ಮಾಡಲಿಕ್ಕೆ ಮುಂದಾದಂತವ್ರ ಮೇಲೂ ಕೂಡ ಕೇಸನ್ನ ದಾಖಲಿಸಿ ಬಂಧಿಸಬೇಕು ಅಂತೇಳಿ ಆಗ್ರಹವನ್ನು ಕೂಡ ಮನವಿ ಪತ್ರ ಮುಖೇನವಾಗಿ ಮಾಡ್ಕೊಂಡಿದ್ದಾರೆ Divya.
Okay, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.